Nimbenadu ನ್ಯೂಸ್ಗೆ ಸ್ವಾಗತ. ಜಗತ್ತಿನಲ್ಲಿ ಶಿಕ್ಷಕರನ್ನು ಗುರು ಎಂದು ಗೌರವಿಸಿ ಗುರುತಿಸಲಾಗ್ತಿದೆ. ಆದರೆ ಶಿಕ್ಷಕರನ್ನು ದೇವರೆಂದು ಗುರುತಿಸುವುದು ಪ್ರಪಂಚದಲ್ಲಿ ಇಂಡಿ ತಾಲೂಕು ಎಂಬುದು ಅಭಿಮಾನದ ಸಂಗತಿ. ಅದಕ್ಕಾಗಿಯೇ ಅಥರ್ಗಾ ಗ್ರಾಮದಲ್ಲಿ ಶಿಕ್ಷಕ ಶ್ರೀ ರೇವಣಸಿದ್ದಪ್ಪ ಮಾಸ್ತರ ಹೆಸರಿನಲ್ಲಿ ಗ್ರಾಮಸ್ಥರು ದೇವಾಲಯ ನಿರ್ಮಿಸಿ ಪ್ರತಿ ವರ್ಷ ಜಾತ್ರೆ ಮಾಡ್ತಿರುವುದು ಶಿಕ್ಷಕ ಬಳಗಕ್ಕೆ ಹೆಮ್ಮೆಯ ವಿಷಯ ಎಂದು ಶಾಸಕ ಯಶವಂತರಾಯಗೌಡ ಪಾಟೀಲ್ ಹೇಳಿದರು. ಅವರು ಗುರುವಾರ ಸಾರ್ವಜನಿಕ ಶಿಕ್ಷಕ ಇಲಾಖೆ, ಶಾಲಾ ಶಿಕ್ಷಕ ಇಲಾಖೆ, ಕ್ಷೇತ್ರ ಶಿಕ್ಷಣಾಧಿಕಾರಿ, ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಾರ್ಯಾಲಯದ ವತಿಯಿಂದ ಹಮ್ಮಿಕೊಂಡ ಸರ್ವಪಲ್ಲಿ ರಾಧಾಕೃಷ್ಣ ಜಯಂತಿ ಅಂಗವಾಗಿ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಸಮಾಜ ಬದಲಾವಣೆ ಶಿಕ್ಷಕರಿಂದ ಮಾತ್ರ ಸಾಧ್ಯ. ಶಿಕ್ಷಕರು ಮಕ್ಕಳ ಮನಸ್ಸಿನ ಮೇಲೆ ಪರಿಣಾಮ ಬೀರುವ ಹಾಗೆ ಬೋಧನೆ ಮಾಡಿದರೆ ಮಕ್ಕಳು ವಿಶ್ವಮಟ್ಟದಲ್ಲಿ ಸಾಧನೆ ಮಾಡಲು ಸಾಧ್ಯ. ಮಕ್ಕಳ ಅಭಿರುಚಿಗೆ ಅನುಗುಣವಾಗಿ ಪಾಠ ಬೋಧನೆ ಮಾಡಬೇಕು. ಶಿಕ್ಷಣ ನೀತಿಯೂ ಆಗಬೇಕೆಂದು ಹೇಳಿದರು.
ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸೋಣ. ಪ್ರಶಸ್ತಿಯಿಂದ ಆ ಹುದ್ದೆಗೆ ಗೌರವ ತರೋದಲ್ಲ, ನಿಮ್ಮ ಬದುಕಿನ ಸ್ವರೂಪದಿಂದ ಮಕ್ಕಳ ಮೇಲೆ ನಿಮ್ಮ ಪರಿಣಾಮಕಾರಿಯಾಗಿರ್ತಕ್ಕಂಥ ಬೋಧನೆಯ ವಿಶೇಷವಾದಂಥ ಜ್ಞಾನದಿಂದ ನೀವು ಮಕ್ಕಳನ್ನ ಪ್ರೇರಿಸಬೇಕಾಗ್ತದೆ. ಆ ಪ್ರಶಸ್ತಿಗೆ ನೀವು ಯಾರ್ಯಾರು ಭಾಜನರಾಗಿರ್ತೀರಿ, ನಿಮ್ಮ ಆತ್ಮಸಾಕ್ಷಿಗೆ ಮಾತ್ರ ಅದು ಗೊತ್ತಿದೆ. ನಿಮ್ಮ ಆತ್ಮಸಾಕ್ಷಿಗಿಂತ ದೊಡ್ಡ ಪ್ರಶಸ್ತಿ ಮಾನದಂಡ ಮಾಡ್ತಕ್ಕಂಥ ಪ್ರಪಂಚದಲ್ಲಿ ಯಾರೂ ಇಲ್ಲ. ನಿಮ್ಮ ಆತ್ಮಸಾಕ್ಷಿಗೆ ಅನುಗುಣವಾಗಿ ನೀವು ಯಾರು ಪ್ರಶಸ್ತಿಗೆ ಭಾಜನರಾಗಿದ್ರೆ ಅದು ನಿಮ್ಮ ವಿವೇಕದಿಂದ, ನಿಮ್ಮ ವಿವೇಚನೆಗೆ ನಾನು ಬಿಟ್ಟಿರ್ತೀನೋ ಅದರಂತ ಆದರ್ಶ ಶಿಕ್ಷಕರು ನೀವು ಆಗ್ಬೇಕು. ಈ ಭಾಗದಲ್ಲಿ ಅಂತ ಅವಶ್ಯಕತೆ ಇದೆ. ಇಲ್ಲಿ ಶಾಂತಿ, ಪ್ರೀತಿ ನೆಲೆನಾಡನ್ನ, ಈ ಭಾಗವನ್ನು ಪರಿವರ್ತನೆ ಮಾಡಬೇಕಾದ್ರೆ ಅದು ನಿಮ್ಮಿಂದ ಮಾತ್ರ ಸಾಧ್ಯ. ನಾನು ಬಹಳ ಸಂದರ್ಭದಲ್ಲಿ ಹೇಳಿದ್ದೀನಿ, you are the manufacture of the society. ಈ ಸಮಾಜವನ್ನ ಒಳ್ಳೆ ದಾರಿಯಲ್ಲಿ ಸಾಗಬೇಕಾದ್ರೆ ನಿಮ್ಮಿಂದ ಮಾತ್ರ ಸಾಧ್ಯ. ನಾನು ಅದಕ್ಕಾಗಿ ಅನೇಕ ಕಾರ್ಯಕ್ರಮವನ್ನು ಎಲ್ಲಾದ್ರೂ ಒಂದ್ ಕಡೆ ಸ್ಕಿಪ್ ಮಾಡ್ತೀನಿ, ಬಟ್ ಎಜುಕೇಶನ್ ರಿಲೇಟೆಡ್ ಅದರಲ್ಲಿ ವಿಶೇಷವಾಗಿ ಶಿಕ್ಷಕರ ದಿನಾಚರಣೆಗೆ ಗೌರವಿಸ್ತೀವಿ ನಾವು. ನಾನು ಇಡೀ ಸಾರ್ವಜನಿಕ ಬದುಕಿನ ಮೂವತ್ತು ಮೂವತ್ತೈದು ವರ್ಷದ ರಾಜಕಾರಣದಲ್ಲಿ ಅಕ್ಕ ಸಮ್ಮೇಳನ ಅಂತಕ್ಕಂಥ ಒಂದು ಅಮೆರಿಕದ ಪ್ರವಾಸವನ್ನು ಬಿಟ್ರೆ ಇವತ್ತಿನವರೆಗೆ ನಿಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಉದ್ದೇಶ ಇಷ್ಟೇ, ಅದು ನಿಮಗೆ ನಾವು ಕೊಡ್ತಕ್ಕಂಥ ಗೌರವ, ನಿಮ್ಮ ಜವಾಬ್ದಾರಿಯನ್ನು ಅರ್ಥಕೊಂಡು ನೀವು ನಡೀಲಿ ಅಂತಕ್ಕಂಥ ಚಿಂತನೆಯಿಂದ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲ ಕೂಡಿದ್ದೀವಿ. ಕೆಲವರು ಇಲ್ಲಿ ಮಾತಾಡಿರ್ಬೋದು, ಕೆಲವರು ಮಾತಾಡೋದಂತ ಅನೇಕ ವಿದ್ವತ್ತಿದ್ದವರು ಅನೇಕ ಜನ ಇಲ್ಲಿದ್ದಾರೆ. ಆದ್ರೆ ನಿಮ್ಮಲ್ಲಿ ಇರ್ತಕ್ಕಂಥ ಪ್ರತಿಭಾವಂತಿಕೆಯನ್ನು ನಮ್ಮ ಮಕ್ಕಳ ಮೇಲೆ ಪರಿಣಾಮಕಾರಿಯಾಗಿ ನೀವು ಶಿಕ್ಷಣದ ಬೋಧನೆಯನ್ನು ಮಾಡೋದಾದ್ರೆ ಈ ಪ್ರಪಂಚದ ವಿಶಿಷ್ಟವಾದಂತಹ ಸ್ಥಾನಗಳನ್ನಾಗ್ತದೆ. ನಮ್ಮ ಭಾಗದಲ್ಲಿ ಇವತ್ತು I S, I R S ಅನೇಕ ರಂಗದಲ್ಲಿ ಸಾಧನೆಗಳನ್ನ, ಇಂಜಿನಿಯರಿಂಗ್, ಡಾಕ್ಟರ್ಸ್ ಬಹಳ ದೊಡ್ಡ ಸಾಧನೆಗಳನ್ನು ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳಿದ್ದಾರೆ. ನಾನು ಇತ್ತೀಚಿನ ದಿನಗಳಂತೂ ನಮ್ಮ ಮಕ್ಕಳು ಈ ಪ್ರಪಂಚದ ಪೈಪೋಟಿಯಲ್ಲಿ ಇದೀವಿ ನಾವು. Today's world is very small. ಈ ಪ್ರಪಂಚದ ಜೊತೆಗೆ ಪೈಪೋಟಿ ಇಡಬೇಕಾದ್ರೆ ನಮ್ಮ ಮಕ್ಕಳ ಆ ವಿಶೇಷವಾದಂಥ ಗುಣಗಳ ಅರ್ಹತೆಗಳು ಬೇಕಾಗ್ತವ. ಆ ಪರಿಜ್ಞಾನ ಫೌಂಡೇಶನ್ ಎಲ್ಲಿ ಅಂದ್ರೆ ಅದು ಪ್ರೈಮರಿ ಎಜುಕೇಶನ್. ಪ್ರೌಢ ಉನ್ನತ ಶಿಕ್ಷಣ ಎಲ್ಲ ಹಂತದಲ್ಲೂ ಸಹಿತ ಬಹಳ ವಿಶೇಷವಾಗಿ ಬರೀ ಸಿಲೆಬಸ್ ನಲ್ಲಿ ಕೊಟ್ಟಿರ್ತಕ್ಕಂಥ ಎಜುಕೇಶನ್ ಕೊಡ್ಲಿಕ್ಕೆ ಹೋಗಬೇಡಿ. ಮಕ್ಕಳ ಅಭಿರುಚಿಗೆ ಅನುಗುಣವಾಗಿ ಮಕ್ಕಳ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡ್ಬೇಕಾದ್ರೆ ಪ್ರತಿಯೊಬ್ಬ ಮಕ್ಕಳಿಗೆ ಅವ್ರದೇ ಆದಂತ ಅಭಿರುಚಿಗಳಿದಾವೆ. ಅವುಗಳನ್ನು ನೀಡತಕ್ಕಂಥ ಪ್ರಯತ್ನ ನಿಮ್ಮದಾಗಿರ್ಲಿ. ಒಂದೊಂದು ರಾಷ್ಟ್ರಗಳು ನೋಡ್ತಿರ್ತೀವಿ ನಾವು, ನಮ್ಮ ರಾಷ್ಟ್ರದ ಎಜುಕೇಶನ್ ಪಾಲಿಸೀಸ್ ಬೇರೆ ಇದಾವ. ಅದರ ಪ್ರಪಂಚದ ಅನೇಕ ರಾಷ್ಟ್ರಗಳು ಇವತ್ತೇನು ಮುಂದುವರೆದ ರಾಷ್ಟ್ರಗಳು ಅಂತ ಹೇಳ್ತಾರೆ, ಅಲ್ಲಿ ಶಿಕ್ಷಣ ಕಡ್ಡಾಯವಾಗಿದ್ರು ಸಹಿತ ಮಕ್ಕಳ ಅಭಿರುಚಿಗೆ ಅನುಗುಣವಾಗಿ ಶಿಕ್ಷಣದ ನೀತಿಗಳಿದಾವೆ. ಸೊ ಅಂತ ನೀತಿ ನಮ್ಮ ಭಾಗದಲ್ಲಿ ಬರಬೇಕು. ಪ್ರತಿಯೊಬ್ಬ ಮಕ್ಕಳಲ್ಲಿ ಅವ್ರದೇ ಆದಂತಹ ವಿಶೇಷವಾದಂತಹ ಗುಣಗಳಿವೆ. ಅವ್ರನ್ನ ನೀವು ಸೂಕ್ಷ್ಮವಾಗಿ ಗಮನಿಸಿ ಅವರ ಅಭಿಲಾಷೆಗೆ ತಕ್ಕಂತೆ ತಮ್ಮ ಶಿಕ್ಷಣವನ್ನು ನೀಡುತ್ತೆ ಆದ್ರೆ ಈ ಭಾಗ, ಈ ದೇಶ ಮುಂದೆ ಬರುವಲ್ಲಿ ಸಾಧ್ಯ ಆಗ್ತದೆ ಅಂತ ಪವಿತ್ರ ಕಾರ್ಯದಲ್ಲಿ ತೊಡಗಿರ್ತಕ್ಕಂಥ ತಮ್ಮೆಲ್ಲರಿಗೂ ನನ್ನ ವಿಶೇಷವಾದಂತಹ ಅಭಿನಂದನೆಗಳು. ಈ ಭಾಗ ಅಂತೂ ಶಿಕ್ಷಕರನ್ನ ಗುರು ಅಂತ ಕಂಡಿದ್ದೀವಿ, ಆದ್ರೆ ಶಿಕ್ಷಕರನ್ನ ದೇವರು ಅಂತ ಕಂಡಿರ್ತಕ್ಕಂಥ ಯಾವ್ದಾದ್ರು ಭಾಗ ಇದ್ರ ಅದು ಇಂಡಿ ಭಾಗ ಅನ್ನೋದನ್ನ ಬಹಳ ಅಭಿಮಾನದಿಂದ ನಾವೆಲ್ಲ ನೆನಪಿಸಬೇಕಾಗ್ತದ. ಅಂತ ಆದರ್ಶತನವನ್ನ ಆ ತರಕಾದ ಅಲ್ಲಿಯ ಜನರು ಒಬ್ಬ ಶಿಕ್ಷಕರನ್ನ ದೇವರ ಸ್ವರೂಪದಲ್ಲಿ ಕಾಣತಕ್ಕಂತ ಆ ಹೃದಯ ವೈಶಾಲ್ಯತೆ ಇಡೀ ಪ್ರಪಂಚದಲ್ಲಿ ಎಲ್ಲಾದ್ರೂ ಇದ್ರೆ ಅದು ನಮ್ಮ ಭಾಗದಲ್ಲಿ ಅನ್ನೋದನ್ನ ಅಭಿಮಾನದಿಂದ ನೆನಪಿಸಿಕೊಂಡು, ಹಾಗೆ ರಾನಡೆ ಬಹುತೇಕ ಈ ದೇಶದಲ್ಲೇ ಕರುಣಾಕರಾಗಿರ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಮಾಡುವಲ್ಲಿ ಸೊ ಗುರುದೇವ ರಾನಡೆಯವರ ಇತಿಹಾಸ ನೀವೆಲ್ಲ ಬಲ್ಲವರಿದೆ. ಅಂತವರ ಪ್ರಬುದ್ಧತೆಗೆ ಇಡೀ ದೇಶದುದ್ದಕ್ಕೂ ಇಂಟರ್ನ್ಯಾಷನಲ್ ಇಂದ ಅಲ್ಲಿ ಬರ್ತಾ ಇರ್ತಾರೆ. ಅಂತ ಸಾಲಿಗೆ ನಾವು ಸೇರಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ಅನೇಕ ಜನ ನಮ್ಮ ಮುಖ್ಯವಾಹಿನಿಗೆ ಬಂದಿಲ್ಲ, ಆದ್ರೆ ತಮ್ಮ ಆದರ್ಶತನದಿಂದ ಈ ಸಮಾಜದಲ್ಲಿ ಅನೇಕ ಗ್ರಾಮಗಳಲ್ಲಿ ಒಳ್ಳೆ ಶಿಕ್ಷಕರಾಗಿ ಜನರ ಮನಸ್ಸಿನಲ್ಲಿ ಇವತ್ತಿಗೂ ಸಹಿತ ಅಚ್ಚಿಡದೆ ಹೋದವರು ಅನೇಕ ಜನ ಇದ್ದಾರೆ. ನಾವು ಅವ್ರ ಹೆಸರಲ್ಲಿ ತಗೊಳ್ಳೋದಿಲ್ಲ, ಇಲ್ಲಿ ಅವ್ರ ಬೆಳಕಿಗೆ ಬಂದಿಲ್ಲ, ಆದ್ರೆ ಅವರ ಆದರ್ಶತನದ ಗುಣಗಣಗಳನ್ನ ಅಲ್ಲಲ್ಲೇ ಗ್ರಾಮಗಳಲ್ಲಿ ಅವ್ರನ್ನ ಇವತ್ತಿಗೂ ಸಹಿತ ಸ್ಮರಿಸ್ತಾ ಇರ್ತಾರ. ಆ ಎಂತ ಎಲ್ಲ ಹಿರಿಯರನ್ನ ನಾನು ಈ ಸಂದರ್ಭದಲ್ಲಿ ಸ್ಮರಿಸ್ತೀನಿ.
Nimbenadu ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.